ಕ್ಷುಲ್ಲಕ ಕಾರಣಕ್ಕೆ ಜಗಳ ಮಾಡಿದ್ದಕ್ಕೆ ಹಿರಿಯರು ಬೈದು ಬುದ್ದಿ ಹೇಳಿದ್ದಕ್ಕೆ ಸಿಟ್ಟಿಗೆದ್ದು ವ್ಯಕ್ತಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಂಟು ಜನ ಆರೋಪಿಗಳನ್ನು ಕೇವಲ 24 ಗಂಟೆಗಳಲ್ಲಿ ಗೋಕಾಕ್ ಗ್ರಾಮೀಣ ಠಾಣೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ. ಭೀಮಾಶಂಕರ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪ್ರಕಾಶ್ ಮಾರುತಿ ಹಿರಟ್ಟಿ (26) ಎಂಬಾತ ಹುಲಿಕಟ್ಟಿ ಲಿಂಗೇಶ್ವರ ಜಾತ್ರೆ ಮುಗಿಸಿ ವಾಪಸ್ ಮನೆಗೆ ತೆರಳುವ ಸಂದರ್ಭದಲ್ಲಿ ಅಪರಿಚಿತರು ಅಡ್ಡಗಟ್ಟಿ ಕೊಲೆ ಮಾಡಿದ್ರು. ಈ ಕುರಿತು ಗೋಕಾಕ್ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ್ದ ಪೊಲೀಸರು 24 ಗಂಟೆಗಳಲ್ಲಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು.
ನತದೃಷ್ಟ ಪ್ರಕಾಶ್ ಹಿರಟ್ಟಿ ಅಂತ ಅವನು ಕೊಳವಿ ಅವನು. ಈ ವಿಚಾರವಾಗಿ ಆತನ ಪತ್ನಿ ನಮ್ಮ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾರೆ. ಕೊಲೆಯಾದ ದಿವಸ ಪ್ರಕಾಶ್ ಹಿರಟ್ಟಿ ಇವನು ತನ್ನ ಮಾವನ ಮತ್ತು ಇನ್ನೊಬ್ಬ ಸಂಬಂಧಿಕರ ಜೊತೆ ಹುಲಿಕಟ್ಟೆಯಿಂದ ಕೊಳವಿಗೆ ಬರ್ತಾ ಇದ್ದ. ಇದ್ರ ಬಗ್ಗೆ ಅವ್ರ ಜೊತೆ ಇದ್ದಂಥ ಮಾವನವರಿಗೆ ವಿಚಾರ ಮಾಡಲಾಗಿ ಹುಲಿಕಟ್ಟೆ ದಿವಸ ಹುಲಿಕಟ್ಟೆ ಜಾತ್ರೆಗೆ ಇವರೆಲ್ಲರೂ ಕೂಡ ಹೋಗಿದ್ರು. ಇವರು ವಾಪಸ್ಸು ಕೊಳವಿಗೆ ಹೋಗ್ತಾ ಇರ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಕೆಲವೊಂದಿಷ್ಟು ಜನ ಅಡ್ಡಗಟ್ಟಿ ಇವ್ರ ಮೇಲೆ ಹಲ್ಲೆ ಮಾಡಿದಾಗ ಹಿಂದೆ ಇದ್ದಂಥ ಇಬ್ಬರು ವ್ಯಕ್ತಿಗಳು ತಪ್ಪಿಸ್ಕೊಂಡ್ರು. ಮುಂದೆ ಮುಖ್ಯ ಟಾರ್ಗೆಟ್ ಕೂಡ ಇವನೇ ಆಗಿದ್ದ, ಪ್ರಕಾಶ್ ಹಿರಟ್ಟಿ. ಸೊ ಅವನು ಬೈಕ್ ಅಡ್ಡಗಟ್ಟಿದಾಗ ಅವನು ಪಕ್ಕದಲ್ಲಿ ಬಿದ್ದಾಗ ಅವನ ಮೇಲೆ ಮಾರಣಾಂತಿಕವಾಗಿ ಈ ತಲವಾರಿನಿಂದ ಹಲ್ಲೆ ಮಾಡಿದ್ರು ಅನ್ನೋಂಥದ್ದು. ಈ ವಿಚಾರವಾಗಿ ನಮ್ಮ ತನಿಖೆಯಲ್ಲಿ ಇಲ್ಲಿವರೆಗೂ 8 ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ಅದರಲ್ಲಿ ಮುಖ್ಯ ಆರೋಪಿ ವಿಜಯ್ ಕುಮಾರ್ ಕೊಳವಿ ಅವನು. ಉಳಿದವರು ಮನೋಜ್ ಅಪ್ಪಣ್ಣ ಪತ್ತೋಟ್ ಅಂತ ಹೇಳಿ, ಅಭಿಲಾಷ್ ಪತ್ತೋಟ್, ಮಾರುತಿ ಯಲ್ಲಪ್ಪ ವಡ್ಡರ್, ಉಮೇಶ್ ಬಾಳಪ್ಪ ಕಂಬಾರ್, ರವಿಚಂದ್ರ ಪತ್ರೋಟ್ ಅಂತ ಹೇಳಿ. ಇನ್ನು ಉಳಿದ ಇಬ್ಬರು ಕಾನೂನು ಸಂಘರ್ಷಕ್ಕೆ ಒಳಗಾದ ಅಪ್ರಾಪ್ತರಿದ್ದಾರೆ. ಇವರೆಲ್ಲರನ್ನೂ ಕೂಡ ಕಾನೂನು ಪ್ರಕಾರ ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಡ್ಡಿ ಅವ್ರನ್ನ ಕಾನೂನು ವಶಕ್ಕೆ ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗಿದೆ.
ಕೊಳವಿ ಗ್ರಾಮದ ಮೃತ ಪ್ರಕಾಶ್ ಹಾಗೂ ಆತನ ಸ್ನೇಹಿತ ಕುಮಾರ ನಾಯಿಕ ಎಂಬಾತನ ಜೊತೆ ಡಿಸೆಂಬರ್ನಲ್ಲಿ ಕೊಳವಿಯ ಗುಳಿಬಸವೇಶ್ವರ ಜಾತ್ರೆಯಲ್ಲಿ ಸಣ್ಣ ಜಗಳವಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಬುದ್ಧಿವಾದ ಹೇಳಿದ್ರು. ಇಷ್ಟಕ್ಕೆ ಕೋಪಗೊಂಡ ಕುಮಾರ್ ತನ್ನ ಏಳು ಜನ ಸ್ನೇಹಿತರ ಜೊತೆಗೂಡಿ ಪ್ರಕಾಶ್ನನ್ನು ಕೊಲೆ ಮಾಡಿ ಪರಾರಿಯಾಗಿದ್ರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿತರಾದ ಕೊಳವಿ ಗ್ರಾಮದ ಕುಮಾರ ನಾಯಿಕ, ರವೀಂದ್ರ ಪತ್ರೋಟ್, ಉಮೇಶ ಕುಂಬಾರ, ಅಭಿಷೇಕ ಪತ್ರೋಟ್, ಮನೋಜ ಪತ್ರೋಟ್, ಬೈಲಹೊಂಗಲದ ಮಾರುತಿ ವಡ್ಡರ ಸೇರಿದಂತೆ ಇಬ್ಬರು ಅಪ್ರಾಪ್ತ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾದರು. Vinod Kolkar, KNN news Kannada, Belagavi.